ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಸೈಬರ್ ಪ್ರಕರಣ ದಾಖಲಾಗಿರುತ್ತೆ ಸೆನ್ ಪೊಲೀಸ್ ಸ್ಟೇಷನಲ್ಲಿ. ಇದರಲ್ಲಿ ಹಿಂದೂಸ್ತಾನ್ ಕ್ಯಾಲ್ಸಿನ್ಡ್ ಮೆಟಲ್ ಪ್ರೈವೇಟ್ ಲಿಮಿಟೆಡ್ ಅನ್ನೋ ಕಂಪನಿ ಅಗ್ರಿಗೋ agri Agarwal coal corporation private limited ಅನ್ನೋ ಕಂಪನಿ ಜೊತೆಲಿ ಕೋಲ್ ಪರ್ಚೇಸ್ ಮಾಡ್ತಿರ್ತಾರೆ. ಇವ್ರದ್ದು ಮುಂಚೆಯಿಂದ ಟ್ರಾನ್ಸಾಕ್ಷನ್ಸ್ ಇರುತ್ತೆ ಥ್ರೂ ಆನ್ಲೈನ್. ಇದರಲ್ಲಿ ಯಾವುದೋ ಒಂದು ಮೆಸೇಜ್ ಬರುತ್ತೆ ಮೇಲ್ ಮುಖಾಂತರ, ನಮ್ಮದು ಅಕೌಂಟ್ ನಂಬರ್ ಚೇಂಜ್ ಮಾಡಿದ್ದೀವಿ ಅಂತೇಳಿ. ಇವರು ಕ ಪರ್ಚೇಸ್ ಆದಮೇಲೆ ಅದೇ amount two crores eleven lakhs fifty thousand ಅಷ್ಟು ಅಮೌಂಟ್ ಹೊಸ ನಮ್ಮ ಖಾತೆಗೆ ಹಾಕ್ತಾರೆ. ಅದು ಆ್ಯಕ್ಚುಲಿ ಆ ಕಂಪ್ನಿ ಇರಲ್ಲ, ಬೇರೆ ಯಾವುದೋ ಪ್ರೈವೇಟ್ ಪರ್ಸನ್ ಅಕೌಂಟ್ಗೆ ಹೋಗುತ್ತೆ. ಅವನು ವಿವಿಧ ಹನ್ ಹದಿನೆಂಟು ಖಾತೆಗಳಿಗೆ ಅದನ್ನು ವರ್ಗಾವಣೆ ಮಾಡಿ ಆ ದುಡ್ಡನ್ನು ತೊಗೊಂಡಿರ್ತಾನೆ. ಇದರಲ್ಲಿ ಒಂದು ಕೋಟಿ ಇಪ್ಪತ್ತ ಏಳು ಲಕ್ಷ ಅಷ್ಟು, ಸಾರಿ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಅಷ್ಟು ಕ್ಯಾಶ್ ರಿಕವರಿ ಆಗಿದೆ.
ಕ್ಯಾಶ್ ಒನ್ ಟ್ವೆಂಟಿ
ಇಪ್ಪತ್ತ ಏಳು ಲಕ್ಷ ತೊಂಬತ್ತೇಳು ಸಾವಿರದಷ್ಟು ಅಕೌಂಟ್ ಫ್ರೀಸ್ ಮಾಡಿಸಿರ್ತಾರೆ. ಓವರ್ ಆಲ್ ಒಂದೂವರೆ ಕೋಟಿಯಷ್ಟು ರಿಕವರಿ ಆಗಿದೆ ಪ್ರಾಪರ್ಟಿ. ಡಿಮ್ಯಾಂಡ್ ಮಾಡ್ತಾರೆ ಅವರು. ಒಂದು ದಿವಸ ಎರಡು ದಿವಸ ಟಾರ್ಚರ್ ಇದು ಮಾಡಿದೆ, ಯಾರಿಗೂ ಹೇಳ್ಕೂಡ್ದು ಅದು ಇದು ಎಲ್ಲ ಹೇಳಿದಾಗ ದುಡ್ಡು ಟ್ರಾನ್ಸ್ಫರ್ ಮಾಡಿ ಕೆಲವ್ರು ಕಳ್ಕೊಂಡಿರ್ತಾರೆ. ಈ ಥರ ಟ್ರಾನ್ಸಾಕ್ಷನ್ಸಲ್ಲಿ ಆಗಿದೆ ಸೈಬರ್ ಕ್ರೈಮ್ಸು. ಬಟ್ ಇದು ಹೊಸದು. ಬಳ್ಳಾರಿಯಿಂದ ಇನ್ ಡಿ ಈ ಸಿಕ್ಸ್ ಮೆಂಬರ್ಸ್ ಹೋಗಿದ್ದಾರೆ ಒಟ್ಟು. ಡಿ ಎಸ್ ಪಿ ಅವರು ಸಂತೋಷ್ ಅವರು ಮತ್ತು ಇನ್ಸ್ಪೆಕ್ಟರ್ ರಮಾಕಾಂತ್, ಸಿಬ್ಬಂದಿಗಳಾದ ತಿಪ್ಪೇರುದ್ರಪ್ಪ, ಹನುಮಂತ ರೆಡ್ಡಿ, ಯಲ್ಲೇಶ್, ವೆಂಕಟೇಶ್, ಇಷ್ಟು ಜನ ಮಧ್ಯಪ್ರದೇಶಕ್ಕೆ ಹೋಗಿದ್ದರು. ಆ್ಯಕ್ಚುಲಿ ಡೀಟೇಲ್ ಹೇಳಿದ್ರೆ ಈ ಸಮಯದಲ್ಲಿ ತಪ್ಪಾಗುತ್ತೆ, ಯಾಕೆಂದರೆ ಇನ್ನೂ ಅಂಡರ್ ಇನ್ವೆಸ್ಟಿಗೇಷನ್ ಇದೆ ಮತ್ತು ಇನ್ನೂ ಭಾಳಷ್ಟು ಮಾಹಿತಿ ತಿಳಿಬೇಕಾಗಿದೆ. ನಮ್ಮ ನಮ್ಮ ಆಫೀಸರ್ಸ್ ಮತ್ತು ಮೆನ್ ಮತ್ತು ಮಧ್ಯಪ್ರದೇಶವರು ಸಹ ಇದಕ್ಕೆ ಸಹಕಾರ ನೀಡಿದ್ದಾರೆ, ಮಧ್ಯಪ್ರದೇಶ ಆಫೀಸರ್ ಸಹ. ಇಲ್ಲ, ಆ ಥರ ಈಗ ಅಕೌಂಟ್ ಕರೆಕ್ಟ್ ನೀವು ಹೇಳಿದ್ದು, ಅಕೌಂಟ್ ನಾವು ಸೆಂಡ್ ಮಾಡಿದಾಗ ಎನಿ ಪರ್ಸನ್ ಅಷ್ಟು ಹ್ಯೂಜ್ ಅಮೌಂಟ್ ಟ್ರಾನ್ಸಾಕ್ಷನ್ ಮಾಡಬೇಕಾದ್ರೆ ಅದನ್ನು ಕ್ರಾಸ್ ಚೆಕ್ ಮಾಡ್ತಾರೆ, ಯೂಶ್ವಲಿ ಮಾಡ್ತಾರೆ. ಇದರಲ್ಲಿ ನೆಗ್ಲಿಜೆನ್ಸ್ ಮಾಡಿದಾರಾ, ತುಂಬ ಕಡೆ ಟ್ರಾನ್ಸಾಕ್ಷನ್ ಮಾಡೋದ್ರಲ್ಲಿ ನೆಗ್ಲಿಜೆನ್ಸ್ ಮಾಡಿದಾರಾ ಅಥವಾ ಇನ್ವಾಲ್ವ್ಮೆಂಟ್ ಇದೆಯಾ ಅನ್ನೋದು ಇನ್ನೂ ಸ್ಪಷ್ಟ ಗೊತ್ತಾಗಿಲ್ಲ ಈ ಸಮಯದಲ್ಲಿ. ಅದಕ್ಕೆ ನಾನು ತುಂಬ ಡೀಟೇಲ್ ಹೇಳಕ್ಕೆ ಹೋಗ್ತಾ ಇಲ್ಲ ಈ ವಿಚಾರದಲ್ಲಿ. ಮುಂದೆ ತನಿಖೆಯಿಂದ ಅದು ಗೊತ್ತಾಗುತ್ತೆ. ಇಲ್ಲ, ಇಷ್ಟು ಕ್ಯಾಶಲ್ಲಿದೆ. ಇಪ್ಪತ್ತೇಳು ಲಕ್ಷ
ಇಲ್ಲ, ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಕ್ಯಾಶ್.
ಅಲ್ಲ ಅಲ್ಲ, ಬ್ಯಾಂಕಲ್ಲಿ ಎಷ್ಟು?
ಇಪ್ಪತ್ತೇಳು ಲಕ್ಷ ತೊಂಬತ್ತೇಳು ಸಾವಿರ ಬ್ಯಾಂಕ್ ಫ್ರೀಸ್ ಆಗಿದೆ.
ಬ್ಯಾಂಕ್.
ಟೋಟಲಿ ಒಂದೂವರೆ ಕೋಟಿಯಷ್ಟು ರಿಕವರಿ ಆಗಿದೆ. ಲಾಸ್ ಬಂದ್ಬಿಟ್ಟು ಲಾಸ್ ಬಂದ್ಬಿಟ್ಟು two crores eleven lakhs fifty thousand loss. ಕಳ್ಕೊಂಡಿರೋದೇ two crores eleven lakhs fifty thousand ಅಷ್ಟು. ಆದರೆ ರಿಕವರಿ ಆಗಿರೋದು ಒಂದೂವರೆ ಕೋಟಿಯಷ್ಟು. ಇನ್ನು ಉಳಿದ ಅಮೌಂಟು ಎಲ್ಲಿತ್ತು ಅದು, ಅಥವಾ ಖರ್ಚು ಮಾಡ್ಕೊಂಡಿದ್ದಾರಾ ಅಥವಾ ಬೇರೆನ ಪರ್ಚೇಸ್ ಮಾಡಿದ್ದಾರಾ, ಅದು ತನಿಖೆಯಿಂದ ದೃಢಪಡಬೇಕು. ಒಂದು ಫೈವ್ ಡೇಸ್ ಸಿಕ್ಸ್ ಡೇಸ್ ಆಗಿದೆ ಅಲ್ಲಿ, ಸುಮಾರು ಐದು ಆರು ದಿನಗಳು ಆರೋಪಿನ ಪತ್ತೆ ಮಾಡಲಿಕ್ಕೆ. ಅದಂತರ ಆರೋಪಿ ಸಿಕ್ಕಿದಂತ ಅರೆಸ್ಟ್ ಮಾಡಿದ್ರು.
ಅಲ್ಲೇ
ಹೇಗೆ ಮೇಡಮ್?
ಹಾಂ, ಹೌದು, correct correct ಹೌದು ಹೌದು.
ಅದು taken to police custody further further.
ಅಲ್ಲಿಂದ ಟ್ರಾನ್ಸಿಟ್ ವಾರೆಂಟ್ ತೊಗೊಂಡು ಬಂದು ಕರ್ಕೊಂಡು ಬಂದಿರ್ತಾರೆ ಇಲ್ಲಿ. ನಂತರ ಇಲ್ಲಿ ಇದ್ರ ಮುಂದೆ ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿ ನಂತರ ಅವ್ರನ್ನ ಕಸ್ಟಡಿಗೆ ತಗೊಂಡು ನಂತರ ವಿಚಾರಣೆ ಮಾಡಿರ್ತಾರೆ.
ಆ ಮನುಷ್ಯ ಆ ಕಂಪ್ನಿಯವರು ಅಲ್ಲ ಮೇಡಮ್, ಆ ಕೋಲ್ ಕಂಪ್ನಿಯವರು ಅಲ್ಲ.
ಇಲ್ಲ ಇಲ್ಲ, ಕೋಲ್ ಕಂಪ್ನಿಗೂ ಇವ್ರಿಗೂ ಸಂಬಂಧ ಇಲ್ಲ. Is A private person. ಮಧ್ಯಪ್ರದೇಶಲ್ಲಿ ಸಿದ್ದಿ district. ಇದ್ರ ಬಗ್ಗೆ ಯಾವ ಸ್ಟೇಟಲ್ಲಿ ಹೆಚ್ಚಿಗೆ ಆಗ್ತಾ ಇದೆ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ ನನ್ನ. ಬಟ್ ಮಧ್ಯಪ್ರದೇಶ, ಈ ಅಕ್ಯೂಸ್ಡ್ ಮಧ್ಯಪ್ರದೇಶದಿಂದ ಇದ್ದಾರೆ. ಬಟ್ ಒಂದು ಥಿಂಗ್ is, ಬೇರೆ ಬೇರೆ ಪ್ರಾಪರ್ಟಿ ರಿಕವರಿ ಬೇರೆ ಬೇರೆ ಕಳ್ಳತನದಲ್ಲಿ ಅದೆಲ್ಲ ಈಸಿಯಾಗಿ ಸಿಗ್ತಾರೆ. ಬಟ್ ಸೈಬರ್ ಕ್ರೈಮಲ್ಲಿ ಸಿಗೋದು ತುಂಬ ವಿಶೇಷ. ಹಾಂ, ಅಕೌಂಟ್ ಥ್ರೂ ಅಕೌಂಟ್ ಹಾಕಿ ಬೇರೆಯವ್ರ ಥ್ರೂ ಡ್ರಾ ಮಾಡಿಸಿದ್ದಾರೆ ಅವರು. ಯಾಕೆಂದರೆ ಅವರು ಅಕೌಂಟಲ್ಲೇ ಎಲ್ಲ ಡ್ರಾ ಮಾಡಿದ್ರೆ ಅನುಮಾನ ಬರುತ್ತಂತೇಳಿ ಅವರಿಂದ ಟ್ರಾನ್ಸಾಕ್ಷನ್ಸ್ ಬೇರೆ ಅಕೌಂಟಿಗೆ ಮಾಡಿ ಅವ್ರ ಥ್ರೂ ಅವರು ಇನ್ ಯಾರೇ ಅಕೌಂಟ್ಗೆ ಬೇರೆಯವ್ರಿಗೆ ಇನ್ನೋಸೆಂಟ್ ಅಕೌಂಟ್ಸ್ಗೆ ಮಾಡಿ ರಿಲೇಟಿವ್ ಅವರು ಇವರು ಫ್ರೆಂಡ್ಸ್ ಆ ಥರದವ್ರಿಗೆಲ್ಲ ಹಾಕಿ ಅಲ್ಲಿಂದ ಡ್ರಾ ಮಾಡ್ಕೊಂಡಿರ್ತಾರೆ. ಇಲ್ಲ ಇಲ್ಲ, ಆ ಥರ ಇಲ್ಲ. ಯೂಶ್ವಲಿ ಏನಂದರೆ ಎಲ್ಲದರಲ್ಲೂ ಇದು ಮಾಡ್ತೀವಿ. ಈ ಹಿಂದೇನು ಬೇರೆ ಒಂದು ಪ್ರಕರಣದಲ್ಲಿ ನಾವು ಅಕ್ಯೂಸ್ಡ್ ಅರೆಸ್ಟ್ ಆಗಿದೆ, ಅಕ್ಯೂಸ್ಡ್ ಅರೆಸ್ಟ್ ಆಗಿದೆ ಸೈಗರ್ ಸೈಬರ್ ಪ್ರಕರಣಗಳಲ್ಲಿ ಅಕ್ಯೂಸ್ಡ್ ಅರೆಸ್ಟ್ ಆಗಿದೆ, ಬಟ್ ಅಮೌಂಟ್ ರಿಕವರಿ ಆಗಲ್ಲ. ಈಗ ನಾನು ಹೇಳಿದ್ನಲ್ಲ ಮುಂಚೆನೆ, ಯಾವಾಗಲೂ ಸೈಬರ್ ಪ್ರಕರಣಗಳಲ್ಲಿ ಹೆಂಗೆ ಅಂದರೆ ಯಾರೋ ಇನ್ನೋಸೆಂಟ್ ಅಕೌಂಟ್ನ ಯೂಸ್ ಮಾಡಿರ್ತಾರೆ. ಅಕ್ಯೂ ಅವ್ರನ್ನ ನಾವು ಕರ್ಕೊಂಡು ಬಂದ್ರೂ ಅವನಿಗೇನು ನಾಲೆಡ್ಜ್ ಇರಲ್ಲ. ಅವ್ನಿಗೇನೋ ತಿಂಗಳಿಗೆ ನಿಂಗೆ ಸಂಬಳ ಕೊಡ್ತೀವಿ, ನಿನಗೆ ಒಂದು ಕಂಪ್ನಿಯಲ್ಲಿ ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಂಗಳು ತಿಂಗಳು ಸ್ವಲ್ಪ ಅಮೌಂಟ್ ಅವ್ರ ಅಕೌಂಟ್ಗೆ ಹಾಕೋದು, ಕೆಲ್ಸಕ್ಕೆ ತೊ ಇದ್ದೀವಿ ನಾವು ಅನ್ನೋ ಥರ ಟ್ರೀಟ್ ಮಾಡಿರ್ತಾರೆ. ಅವರು ಪಾಪ ಅಷ್ಟೊಂದು ನೋಡ್ಕೊಂಡಿರಲ್ಲ. ಅವ್ರಿಗೆ ನಾವು ಅರೆಸ್ಟ್ ಮಾಡಿದಾಗೆ ಗೊತ್ತಾಗುತ್ತೆ ಅವ್ರ ಮೇಲೆ ಅಷ್ಟು ಪ್ರಕರಣ ದಾಖಲಾಗಿದೆ, ಇಷ್ಟು ಫ್ರಾಡ್ ಕೇಸಸ್ ಆಗಿದೆ ನನ್ನ ಮೇಲೆ ಅಂತ ಗೊತ್ತಾಗುತ್ತೆ. ಅಂಥವ್ರಿಗೆ ಅವ್ರಿಗೆ ನಾಲೆಡ್ಜೇ ಇರಲ್ಲ. ಇಲ್ಲ, ಇನ್ನೂ ನಾವು ತನಿಖೆಯಿಂದ ದೃಢಪಡಬೇಕಾಗಿದೆ. ಈ ಈಗಲೇ ನಮಗೆ ಕಂಪ್ಲೀಟ್ ಅದು ಬೇರೆ ಏನಾದರೂ ಬೇರೆ ಕಡೆ ಅಫೆನ್ಸ್ ಮಾಡಿದ್ದಾನೆ ಅದ್ರ ಬಗ್ಗೆ ಈಗಲೇ ಏನೂ ಗೊತ್ತಿಲ್ಲ.
ಏನ್ ಮಾಡ್ಕೊಂಡಿದ್ರು, ಏನ್ ಕೆಲಸ ಮಾಡ್ಕೊಂಡಿದ್ರು?
ಅವನೇನು ಕೆಲಸ ಇಲ್ಲ, ನೈನ್ತ್ ಸ್ಟ್ಯಾಂಡರ್ಡ್ ಓದಿರ್ತಾನೆ, ಅವನಿಗೇನು ಕೆಲಸ ಇಲ್ಲ.
ಇಷ್ಟು
ಹಾಂ, ಇಷ್ಟು ಮಾಡಿದ್ದಾನೆ. ಹಾಂ,
ಅಷ್ಟೊಂದು ಟೆಕ್ನಾಲಜಿ ಅಡಾಪ್ಟ್ ಮಾಡ್ಕೊಂಡು ಹೆಂಗ್ ಸಾಧ್ಯ
ಆಗುತ್ತೆ, ಆಗಲ್ಲ.
ಅವನಿಗೆ ಡೆಲ್ಲಿಯಿಂದ ಯಾರೋ ಗೈಡ್ ಮಾಡಿದ್ದಾರೆ ಅಂತ ವಿಚಾರ ತಿಳಿದು ಬಂದಿದೆ. ಅವರು ಮೇಯ್ನ್ ಯಾರು ಗೈಡ್ ಮಾಡಿದ್ರು, ಈಗ ಉಳಿದಿದ್ದ ಅಮೌಂಟು ಸಹ ನಮಗೆ ಸಿಕ್ಕಿಲ್ಲ ಅಲ್ಲ ಇನ್ನು, ಅದಕ್ಕೆ ಡೆಲ್ಲಿಯಿಂದ ಯಾರು ಗೈಡ್ ಮಾಡಿದ ಅವ್ರು ಕೊಟ್ಟಿದ್ದಾನ ಏನು ವಿಚಾರ ಗೊತ್ತಿಲ್ಲ. ಅವನಿಗೆ ಡೆಲ್ಲಿಯಿಂದ ಯಾರೋ ಗೈಡ್ ಮಾಡಿರ್ತಾರೆ ಈ ಪ್ರಕರಣ ಮಾಡಲಿಕ್ಕೆ.
ಮೇಡಮ್, ಈಗ ಫರ್ದರ್ ಏನ್ ಮಾಡ್ತೀರಾ ಮೇಡಮ್? ಈಗೆಲ್ಲ ಅಮೌಂಟ್ ರಿಕವರಿ ಅಂತ ಒಪ್ಕೊಂಡ್ರೆ ನೆಕ್ಸ್ಟ್ ಏನು?
ಏನಿಲ್ಲ, ಇದು ಸೀಸ್ ಮಾಡಿಬಿಟ್ಟು ಪಿ ಎಫ್ ಹಾಕ್ಬಿಟ್ಟು ಕೋರ್ಟ್ ಕೊಟ್ಬಿಡ್ತೀವಿ ಅಷ್ಟೆ.
ಈ ಅಮೌಂಟ್
ಅವ್ರು ಬಿಡಿಸ್ಬೇಕು.
ಬ್ಯಾಲೆನ್ಸ್ ಹಾಂ
ಈ ಅಮೌಂಟ್ ಅನ್ನೆಲ್ಲ ಕೋರ್ಟಿಗೆ ಇದು ಮಾಡ್ತೀರಾ ಅಥವಾ ಡಿಸ್ಟಿಕ್ ಖಜಾನೆ?
ಹಾಂ ಇಲ್ಲ ಇಲ್ಲ, ನಾವು ಇದನ್ನೆಲ್ಲನೂ ಪಿ ಎಫ್ ಅಂತ ಹಾಕ್ಬಿಡ್ತೀವಿ. ಮಾಜರ್ ಮಾಡಿ ಪಿ ಎಫ್ ಹಾಕಿರ್ತಾರೆ, ಪಿ ಎಫ್ ಹಾಕ್ಬಿಟ್ಟು ಇದು ಕೊಟ್ಬಿಡ್ತಾರೆ ಕೋರ್ಟ್ಗೆ. Then it will be court property.
ಆರೋಪಿ ಹಿನ್ನೆಲೆ ಮೇಡಮ್, ಯಾವ್ದಾದ್ರು ಪ್ರಕರಣಗಳು ದಾಖಲಾಗಿದೆ?
ಅವನ ಮೇಲೆ ಇನ್ನೂ ಬೇರೆ ಪ್ರಕರಣಗಳಿದ್ವು, ಅದೆಲ್ಲ ಇನ್ನೂ ತಿಳಿಬೇಕಾಗಿದೆ. ನಾವು ಇನ್ನೂ ಪೂರ್ತಿ ಗೊತ್ತಿಲ್ಲ ಅವನ ಬಗ್ಗೆ, ಇನ್ನು ಎಷ್ಟೆಷ್ಟು ಕೇಸ್ ಮಾಡಿದ್ದಾನೆ.
ಹೇಗೆ ರಿಕವರಿ ಆಗುತ್ತೆ?
ಹಾಂ,
ಅಮೌಂಟ್ ಹೇಗೆ ರಿಕವರಿ ಆಗುತ್ತೆ?
ಅದು ಫ್ರೀಸ್ ಆಗಿದೆ, ಅವನ ಅಕೌಂಟಲ್ಲಿ ಇರುವಂಥದ್ದು ಫ್ರೀಸ್ ಮಾಡಿದ್ದೀವಿ. ಅವನಿನ್ನೂ ಅದನ್ನು ಟ್ರಾನ್ಸಾಕ್ಷನ್ ಯಾರಿಗೂ ಕಳಿಸಿ ಅದನ್ನು ಡ್ರಾ ಮಾಡಿಲ್ಲ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.